Hi guys, welcome back to my YouTube family. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಒಂದು ವೆಡ್ಡಿಂಗ್ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮುಹೂರ್ತಮ್ ಸ್ಯಾರಿದು. ಸೊ ಒಂದು ಮಾತ್ರ ರಿಸೆಪ್ಷನ್ ಫುಲ್ ಗ್ರ್ಯಾಂಡಾಗಿ ಹೇಳಿದ್ದಾರೆ, ಇನ್ನಿದ್ದರದ್ದೆಲ್ಲ ನಾರ್ಮಲಾಗಿ ಹೇಳಿದ್ದಾರೆ. ಸೊ ಇದು ಕೂಡ ನಾರ್ಮಲಾಗಿ ಹೇಳಿದರು. ಅಪ್ಪಿ ಮುಹೂರ್ತಮ್ ಸ್ಯಾರಿ ಬ್ಲೌಸ್ ಇದು ಬಂದುಬಿಟ್ಟು. ಸೊ ಮೆಮೊರೀಸ್ ಎಲ್ಲ ತುಂಬ ಇರುತ್ತೆ. ಬೇರೆದೆಲ್ಲ ಸ್ವಲ್ಪ ಸಿಂಪಲಾಗಿ ಹಾಕ್ಸ್ಕೊ, ಇದನ್ನು ಸ್ವಲ್ಪ ಚೆನ್ನಾಗಿರೋದಂಗೆ ಹಾಕ್ಸ್ಕೊ, ಟ್ರೆಂಡಿಂಗ್ನಾಗೆ ಹಾಕ್ಕೊಡ್ತೀವಿ, ಇನ್ನು ಇನ್ನು ಬೇರೆ ಬ್ಲೌಸ್ ಬೇಕಿದ್ರೆ ಸಿಂಪಲಾಗಿ ಹಾಕ್ಸ್ಕೊ ಅಂತ ಹೇಳಿದ್ದಕ್ಕೆ, ಹಾಂ ಅಕ್ಕ ಹೇಗೆ ಚೆನ್ನಾಗಿ ಕಾಣಿಸುತ್ತೋ ಹಾಗೆ ಮಾಡಿ ಅಂತ ಹೇಳಿ ನಮಗೆ ಅವರು ಡಿಸೈನ್ ಸೆಲೆಕ್ಷನ್ ಬಿಟ್ಟಿದ್ದರು. ಹಾಗಾಗಿ ನಾವು ಬಂದುಬಿಟ್ಟು ಮುಹೂರ್ತಮ್ ಸ್ಯಾರಿಗೆ ಸ್ವಲ್ಪ ಚೆನ್ನಾಗಿರೋ ಡಿಸೈನ್ನ ಸೆಲೆಕ್ಟ್ ಮಾಡಿಬಿಟ್ಟು ಹಾಕಿರೋದು. ಸೊ ಕೆಳಗಡೆ ಸ್ವಲ್ಪ ಬೀಡ್ಸ್ ವರ್ಕ್ ಕೂಡ ಕೊಟ್ಟಿದ್ದೀವಿ. ಮತ್ತು ಸ್ಲೀವ್ಸ್ ಬಂದುಬಿಟ್ಟು ಅದು ಎರಡು ಡಿಸೈನ್ದು ಕಾಂಬಿನೇಷನ್ ಮಾಡಿ ಹಾಕಿರೋದು. ಮೇಲ್ಗಡೆ ಬಂದಿದೆ ಅಲ್ವಾ, ಸೊ ಅದು ಬಂದುಬಿಟ್ಟು ಬೇರೆ ಬ್ಲೌಸು ಶೋಲ್ಡರ್ ಡಿಸೈನ್ ಅದು ಬಂದುಬಿಟ್ಟು. ಸೊ ಶೋಲ್ಡರಿಗೆ ಒನ್ ಪಾರ್ಟ್ ತೊಗೊಂಬಿಟ್ಟು ಮತ್ತು ಕೆಳಗಡೆ ಸ್ಲೀವ್ಸಿಗೆ ಇನ್ನೊಂದು ಡಿಸೈನ್ನ ತೊಗೊಂಬಿಟ್ಟು ಕಾಂಬಿನೇಷನ್ನಲ್ಲಿ ಸ್ವಲ್ಪ ಟೈಮ್ ಕೊಟ್ಟು ವರ್ಕ್ ಹಾಕಿರೋಂಥದ್ದು. ಸೊ ಲೈವಾಗಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ ಕಾಣಿಸುತ್ತೆ. ವಿಡಿಯೋದಲ್ಲಿ ಯಾವ ಥರ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು ಬ್ಲೌಸ್ ಬಂದುಬಿಟ್ಟು. ಸೊ ಇದೇ ಥರ ವೆರೈಟಿ ವೆರೈಟಿ ಡಿಸೈನ್ಸ್ನ ಕಸ್ಟಮೈಸ್ ಮಾಡಿಕೊಡ್ತೀವಿ. ಕ್ರಿಯೇಟಿವಿಟಿ ಕೂಡ ತುಂಬಾ ಇರುತ್ತೆ ನಮ್ಮಲ್ಲಿ. ಸೊ ಇಷ್ಟ ಆದಲ್ಲಿ ಮೇಲ್ ಕಾಣ್ತಕ್ಕಂಥ ನಂಬರಿಗೆ ಆರ್ಡ್ರ್ ಕೂಡ ಹಾಕೋಬೋದು. ಫ್ರಂಟ್ ಬಂದುಬಿಟ್ಟು ನಾರ್ಮಲ್ಲು ಇದೆ, ರೌಂಡ್ ಬಂದುಬಿಟ್ಟು, ಬ್ಯಾಕ್ ಬಂದುಬಿಟ್ಟು ಬೋಟ್ ನೆಕ್ಕಲ್ಲಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಬ್ಲೌಸು ವೆಡ್ಡಿಂಗಿಗೆ ತುಂಬಾ ಸೂಟ್ ಆಗ್ತಿದೆ, ಸಿಂಪಲ್ಲಾಗೂ ಕಾಣಿಸ್ತಿದೆ ನೋಡಲಿಕ್ಕೆ, ಲುಕ್ ಬಂದುಬಿಟ್ರೆ ಅಟ್ರಾಕ್ಟಿವ್ ಆಗಿಯೂ ಇದೆ. ಸೊ ವೆಡ್ಡಿಂಗಿಗೆ ಅಂತಲೇ ಹೇಳ್ಬೋದು. ಇನ್ನೊಂದು ಬಂದುಬಿಟ್ಟು ಸಿಂಪಲ್ಲಾಗಿದೆ. ಈ ಡಿಸೈನ್ ನೀವು ನೋಡಿದರೆ ಆಲ್ಮೋಸ್ಟ್ ಹಾಕಿ ಹಾಕಿದ್ದೀನಿ. ಸೊ ಇದು ಬಂದುಬಿಟ್ಟು ಮನೆಯಿಂದ ಚೌಟ್ರಿಗೆ ಹೋಗ್ಬೇಕಾದ್ರೆ ಆನ್ the way ಹಾಕ್ಕೊಳ್ಳೋ ಸ್ಯಾರಿ ಅಕ್ಕ ನೋಡಿ ಡಿಸೈನ್ ಹಾಕ್ಕೊಡಿ ಅಂತೇಳಿ ಅವರೇ ಸೆಲೆಕ್ಟ್ ಮಾಡಿದ್ದಿದ್ದು. ಅವ್ರ ಫ್ರೆಂಡ್ದು ಸ್ಟಿಚ್ ಮಾಡಿದ್ವಿ, ಅದೇ ಥರ ಇರಲಿ ಅಂತ ಅವರೇ ಸೆಲೆಕ್ಟ್ ಮಾಡಿದರು. ಹಾಗಾಗಿ ಇದು ಬಂದುಬಿಟ್ಟು ಒಂದು ಬ್ಲೌಸ್ ಹಾಕ್ಕೊಟ್ಟಿದ್ದೀವಿ. ಇನ್ನು ತುಂಬ ಬ್ಲೌಸಸ್ ಇದೆ ಅವರು ಬಂದುಬಿಟ್ಟು. ಸೊ ಒಂದೊಂದೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ಬ್ಲೌಸ್ ಇವೆರಡು ಆಗಿರುತ್ತೆ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲ್ ವಾಚ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಯಾಕಂದರೆ ಅನ್ಸಬ್ಸ್ಕ್ರೈಬರ್ಸ್ ವಾಚಸ್ ತುಂಬ ಬರ್ತಾ ಇದ್ದಾವೆ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿದರೆ ನಮಗೂ ಕೂಡ ಖುಷಿ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ. ಸೊ ನೀವು ನನ್ನ ಪೇಜ್ನ ಫಾಲೋ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ನಾನು ಹಾಕೋ ವೀಡಿಯೋಸು ವೆರೈಟಿ ವೆರೈಟಿ ವೀಡಿಯೋಸ್ ಎಲ್ಲ ಹೊಸ್ದಾಗಿರೋ ಡಿಸೈನ್ಸ್ ಎಲ್ಲ ನಿಮಗೆ ಶೋ ಆಗ್ತಾ ಹೋಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಓಕೆ, ನನ್ನ ಪೇಜ್ನ ಇವಾಗ ಫಾಲೋ ಮಾಡ್ತಿದ್ರಲ್ವ, ಅಂದರೆ ಸಬ್ಸ್ಕ್ರೈಬ್ ಆದರೆ ಅಲ್ವಾ? Okay, thank you.